ಕೆರೆಗಳ ಅಭಿವೃದ್ಧಿ ಆಗ್ತಾ ಇದೆಯಾ? ಹೂಳೆತ್ತುವ ಕೆಲಸಗಳಾಗ್ತಾ ಇದೆಯಾ? ನಿಮ್ಮ ಬೇಜವಾಬ್ದಾರಿತನದಿಂದ ಜನ ಸಫರ್ ಆಗ್ಬೇಕಲ್ಲ, ಯಾರನ್ನ ಪ್ರಶ್ನೆ ಮಾಡೋದು? ರಾತ್ರಿ ಇಡೀ ಸುರಿದಂತಹ ಮಳೆಗೆ ಜನ ಎಲ್ಲ ಕಂಗಾಲಾಗಿದ್ದಾರೆ. ರಾತ್ರಿ ಪೂರ್ಣ ಕಚೇರಿಯಲ್ಲಿ ಸಿಬ್ಬಂದಿ ಪರದಾಡ್ತಿದ್ದಾರಂತೆ. ಶಾಂತಿನಗರದ ಬಳಿ ಇರುವಂತಹ ಸಿಸಿಬಿ ಕಚೇರಿ ದೃಶ್ಯ ತೋರಿಸ್ತಾ ಇದ್ವಲ್ಲ, ಸಿಸಿಬಿ ಕಚೇರಿಯ ಅವ್ಯವಸ್ಥೆ ಯಾವ ರೀತಿ ಇದೆ ಅಂತ. ಕಚೇರಿಯಲ್ಲಿ ನೀರ್ ನಿಂತು ದಾಖಲೆಗಳು ಕೂಡ ನೀರ್ಪಾಲಾಗಿದೆಯಂತೆ. ಕಚೇರಿ ಆವರಣದಲ್ಲಿ ಕೆರೆಯಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಸದ್ಯ. ರಾತ್ರಿ ಇಡೀ ಸುರಿದಂತಹ ಮಳೆಗೆ ಈ ರೀತಿ ಸಿಸಿಬಿ ಕಚೇರಿ ನೋಡೋದಕ್ಕೆ ಸಿಗ್ತಾ ಇದೆ. ಹಲವು ಕೇಸ್ಗಳಿಗೆ ಸಂಬಂಧಪಟ್ಟಂತೆ ದಾಖಲೆಗಳಿರುತ್ತೆ, ಆ ದಾಖಲೆಗಳು ಕೂಡ ನೀರ್ಪಾಲಾಗಿದೆ ಅಂತೆ. ಸಿಬ್ಬಂದಿನ ಭಯಕ್ಕಾಗಲ್ಲ, ಯಾಕಂದ್ರೆ ಸಿಬ್ಬಂದಿ ಯಾವುದನ್ನ ರಕ್ಷಣೆ ಮಾಡಕ್ಕಾಗತ್ತೆ, ಯಾವುದು ದಾಖಲೆಗಳನ್ನ ಎತ್ತ ಎತ್ತಿಟ್ಕೊಳ್ಳೋಕ್ಕಾಗತ್ತೆ. ನೀರು ಬರದೇ ಇರೋ ರೀತಿಯಲ್ಲಿ ಪದೇ ಪದೇ ನೀರನ್ನ ಎತ್ತ ಹಾಕೋ ಪ್ರಯತ್ನ ಮಾಡಿದ್ರು, ಬಟ್ ನೀರು ಕಂಪ್ಲೀಟ್ ಆಗಿ ಸಿಸಿಬಿ ಕಚೇರಿಯ ಒಳಗಡೆ ನುಗ್ಗಿರುವ ದೃಶ್ಯ. ಸಿಸಿಬಿ ಕಚೇರಿನ ಇದನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ ಅಂತ ಪರಿಸ್ಥಿತಿ. ಯಾಕಂದ್ರೆ ನದಿನ, ಸಿಸಿಬಿ ಕಚೇರಿ ಆವರಣನ ಅಥವಾ ರಸ್ತೆನ, ಇದು ಬೆಂಗಳೂರಿನ ರಸ್ತೆಗಳ, ಇದ್ಯಾವುದು ಕೂಡ ನಿಮಗೆ ಅರ್ಥ ಆಗದೆ ಇರುವಂತಹ ಪರಿಸ್ಥಿತಿ. ಅಂತ ದೃಶ್ಯಗಳು ನೋಡೋದಕ್ಕೆ ಸಿಗ್ತಾ ಇದೆ. ಎಂತ ಅವ್ಯವಸ್ಥೆ ನೋಡಿ. ಸಿಸಿಬಿ ಕಚೇರಿನೇ ಈಗ ರಕ್ಷಣೆಯಲ್ಲಿಲ್ಲ. ಮಳೆ ನೀರಿನ ಆ ಜೊತೆಗೆ ಅಲ್ಲಿ ದಾಖಲೆಗಳು ಕೊಚ್ಕೊಂಡು ಹೋಗುತ್ತೆ, ವಾಹನಗಳು ಮುಳುಗಡೆ ಆಗುತ್ತೆ, ಅಲ್ಲಿ ಇದ್ದಂತಹ ಟೇಬಲ್ಗಳೆಲ್ಲ ಹೋಗ್ಬಿಡುತ್ತೆ ಅಂತ ಅಂದ್ರೆ ಸಿಸಿಬಿ ಕಚೇರಿಯಲ್ಲಿ ಇರುವಂತಹ ಸಿಬ್ಬಂದಿಗಳೇ ಈ ರೀತಿ ಪರದಾಡ್ಬೇಕಾದ್ರೆ ಇನ್ನ ಜನಸಾಮಾನ್ಯರ ಕಥೆ ಏನು? ಒಂದ್ ಕಡೆ ದೃಶ್ಯ ಅಲ್ಲ, ಬಹುತೇಕ ಬೆಂಗಳೂರಿನ ಯಾವ ಏರಿಯಾಗ ಹೋದ್ರೂ ಕೂಡ ನೀವು ಅನೇಕ ಏರಿಯಾಗಳಲ್ಲಿ ಇಂಥ ದೃಶ್ಯಗಳನ್ನ ನೋಡೋದಕ್ಕೆ ಸಿಗುತ್ತೆ. ಈಗ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ದಾಖಲೆಗಳು ಜಲಾವೃತ ಆದ್ರೆ ಹೇಗೆ ನೋಡಿ, ಈ ರೀತಿ ಟೇಬಲ್ ಮೇಲೆ ಎಲ್ಲ ದಾಖಲೆಗಳನ್ನ ಇಟ್ಟಿದ್ದಾರೆ. ಆ ಮಳೆ ನೀರಿಗೆ ಕೆಲ ದಾಖಲೆಗಳು ಕೂಡ ಕೊಚ್ಕೊಂಡು ಹೋಗಿದೆ. ಆ ನೀರಲ್ಲಿರುವಂತಹ ದಾಖಲೆಗಳನ್ನ ಕೆಲ ಸಿಬ್ಬಂದಿ ಎತ್ತಿ ಎತ್ತಿ ಟೇಬಲ್ ಮೇಲೆ ಇಡ್ತಿದ್ದಾರೆ. ಆ ದಾಖಲೆಗಳೆಲ್ಲ ಆ ನೀರಲ್ಲಿ ಬಿದ್ದು ಬದ್ದಿಯಾಗಿರುವ ದೃಶ್ಯ. ಆ ದಾಖಲೆಯಲ್ಲಿ ಹುಡುಕಬೇಕು ಏನೇನ್ ಅಕ್ಷರಗಳಿದೆ ಅಂತ. ಈ ರೀತಿ ಪರಿಸ್ಥಿತಿ. ಅನೇಕ ಫೈಲ್ಗಳು ಅನೇಕ ಫೈಲ್ಗಳು ನೀರಲ್ಲೇ ಬಿದ್ದಿರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೀರಿ. ಇದು ಬೆಂಗಳೂರಿನ ಪರಿಸ್ಥಿತಿ. ಇದೇನಾ ಬ್ರ್ಯಾಂಡ್ ಬೆಂಗಳೂರು ಅನ್ನೋದನ್ನ ಮತ್ತೊಮ್ಮೆ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಜಸ್ಟ್ ಎರಡು ದಿನ ಮಳೆಗೆ ಈ ರೀತಿಯ ಪರಿಸ್ಥಿತಿ. ಇನ್ನು ಮೂರ್ನಾಲ್ಕು ದಿನ ಇದೇ ರೀತಿ ಮಳೆ ಇರುತ್ತೆ ಅಂತ ಹವಾಮಾನ ಇಲಾಖೆ ಸೂಚನೆ ಕೊಟ್ಟಿದೆಯಲ್ಲ, ಜನ ನಿಜಕ್ಕೂ ಆತಂಕದಲ್ಲಿದ್ದಾರೆ. ನಾನು ಪದೇ ಪದೇ ಹೇಳ್ತೀನಿ, ಯಾರು ಕೂಡ ಸಿಲಿಕಾನ್ ಸಿಟಿ ಬೆಂಗಳೂರನ್ನ ಬಯೋ ಅವಶ್ಯಕತೆ ಇಲ್ಲ, ಆ ಅಧಿಕಾರ ಯಾರಿಗೂ ಇಲ್ಲ. ಕಾರಣ, ಬೆಂಗಳೂರು ಅನೇಕರಿಗೆ ಜೀವನ ಕೊಟ್ಟಿದೆ, ನೆಲೆಗಳನ್ನ ಕಂಡುಕೊಳ್ಳೋದಕ್ಕೆ ಈ ನೆಲ ಸಾಕ್ಷಿ ಆಗ್ತಾ ಇದೆ. ಬಟ್ ಇಲ್ಲಿ ಜನರ ಸಮಸ್ಯೆಗಳು ಯಾಕೆ ಬರುತ್ತೆ ಅಂತ ಅಂದ್ರೆ ಜನರೇ ತಪ್ಪು ಮಾಡ್ತಿದ್ದಾರೆ ಅಂತ. ನಾನು ಹೇಳದ್ನಲ್ಲ, ಪ್ರಭಾವಿಗಳು ಉಳ್ಳವರು ಏನ್ ಬೇಕಾದ್ರೂ ಮಾಡಬಹುದು ಅಂತ.
ರಾಜಕಾಲುವೆನಾದ್ರೂ ಒತ್ತುವರಿ ಮಾಡ್ಕೊಳ್ಳಿ, ಕೆರೆನಾದ್ರೂ ಒತ್ತುವರಿ ಮಾಡ್ಕೊಳ್ಳಿ, ಎಲ್ಲಿ ಪುಟ್ಟ ಜಾಗ ಸಿಕ್ಕರೆ ಸಾಕು ಅದನ್ನ ಅತಿಕ್ರಮಣ ಮಾಡ್ಕೊಂಡು ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳನ್ನ ಕಟ್ಟೋದು. ಅದರ ಪರಿಣಾಮ ಈಗ ಮಳೆ ಬಂದಾಗ ಬೆಂಗಳೂರಿನ ವಾಸ್ತವ ಸ್ಥಿತಿ ಹೇಗಿದೆ, ಯಾರ್ಯಾರು ಏನೇನು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಯಾಕೆ ಈ ರೀತಿ ನೀರ್ ನಿಂತ್ಕೊಳ್ಳುತ್ತೆ ಅಂದಾಗ ಎಲ್ಲ ವಾಸ್ತವ ಚಿತ್ರಣ ನೋಡೋದಕ್ಕೆ ಸಿಗುತ್ತೆ. ಅಟ್ಲೀಸ್ಟ್ ಇದನ್ನ ಮುಟ್ಟುವ ತಾಕತ್ತು ಯಾರಿಗಾದ್ರೂ ಅಧಿಕಾರಿಗಳಿಗಿದೆಯಾ ಅಂತ ಅಂದ್ರೆ ಖಂಡಿತ ಇಲ್ಲ. ಮುಟ್ಟೋಕು ಮುಂಚೆನೆ ಸ್ಟೇ ಬಂದ್ಬಿಟ್ಟಿರತ್ತೆ. ಹಾಗಾಗಿ ನಾನು ಯಾವಾಗ್ಲೂ ಹೇಳ್ತೀನಿ, ಎಲ್ಲಿ ದರ್ಪ ತೋರಿಸ್ತಾರೆ ಅಧಿಕಾರಿಗಳು ಅಂತ ಅಂದ್ರೆ ಈ ಮಧ್ಯಮ ವರ್ಗದವರು. ಎಲ್ಲೋ ಚಿಕ್ಕ ಪುಟ್ಟ ಬಿಲ್ಡಿಂಗ್ ಕಟ್ಕೊಂಡು ವಾಸ ಮಾಡ್ತಿರ್ತಾರಲ್ಲ, ಜೀವನ ಕಟ್ಕೊಂಡಿರ್ತಾರಲ್ಲ, ಅದನ್ನ ಹೋಗಿ ನೆಲಸಮ ಮಾಡ್ಬಿಡ್ತಾರೆ. ಅಲ್ಲಿ ಜೆ ಸಿ ಬಿಗಳ ಸದ್ದು ನೋಡೋದಕ್ಕೆ ಸಿಗುತ್ತೆ. ನೋಡಿ, ಕಾರ್ಯಾಚರಣೆ ಪ್ರಾರಂಭ ಮಾಡಿದ.